Sir sir
sir ಇಲ್ಲಿ ನೋಡ್ರಿ ಸರ್.
ಶಿವೋ ನಾಮ ರೂಪ್ಯಾಭ್ಯಾಂ ಯಾ ದೇವಿ ಸರ್ವಮಂಗಳಹಂ ತ್ರಯೋಗೋಸ್ಮಿ ಶರಣಾರ್ಥಂ ಸಾಂ ಸರ್ವದಂ. ಓಂ ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್ ಶ್ರೀ ಸಂಗಮೇಶ್ವರ ಮಹಾರಾಜ್.
ಅಜ್ಜಾರ್
ಸ್ವಲ್ಪ ಸ್ವಲ್ಪ ಹಿಂದ್ಕತ್ ಸರ್, ಸ್ವಲ್ಪ ಹ್ಮ್ ಸ್ವಲ್ಪ ಹಿಂದ್ಕತ್ ಸರ್, ಹಿಂದ್ಕತ್ ಸರ್, ಹಿಂದ್ಕತ್.
ಇಲ್ಲಿ ನೋಡ್ರಿ. ಅಜ್ಜಾರ್ ಸ್ವಲ್ಪ ಅಜ್ಜಾರ್.
ನಗರದಲ್ಲಿ ರೈತರಿಗಾಗಿ ಇವತ್ತು ಈ ಮಳಿಗೆಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತೇನು ನಮ್ಮ ಮಾಲಿಂಗ ಹಿರೇಮಠ ಅವರು ಅವರು ಆಡಳಿತ ಮಂಡಳಿಯ ನಿರ್ದೇಶಕರು ನಿರ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಕೆಲವಷ್ಟು ಉಳಿತಾಯ ದುಡ್ಡನ್ನು ಉಳಿಸಿದ್ದಾರೆ. ಅದಕ್ಕೆ ಸುಮಾರು ಅರವತ್ತು ಲಕ್ಷ ರೂಪಾಯಿ ಇವತ್ತು ಬೇಡಿಕೆ ಕೂಡ ಸರ್ಕಾರದ ಮುಂದೆ ಇವತ್ತು ನಾನು ಕೂಡ ಇಟ್ಟಿದ್ದೀನಿ. ಆ ಅರವತ್ತು ಲಕ್ಷ ರೂಪಾಯಿ ಒಂದು ಬಿಡುಗಡೆಯನ್ನು ಮಾಡಿಸಿಕೊಂಡು ಈ ಒಂದು ಮಳಿಗೆಗಳನ್ನು ಕಟ್ಟಡವನ್ನು ನೆರವೇರಿಸ್ತೇವೆ. ಅಂದರೆ ಈ ಹಿಂದೆ ಕೂಡ ಇಲ್ಲಿ ಅನೇಕ ಮಳಿಗೆಗಳು ಇದ್ದವು, ಗುಡಾಣಗಳು ಇದ್ದವು. ಬಹುತೇಕ ಈಚೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದ್ದಿಲ್ಲ. ಅದಕ್ಕೆ ನಮ್ಮ ಮಾಲಿಂಗ ಹಿರೇಮಠ ಅವರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ಈ ಒಂದು ಮಳಿಗೆಗಳಾಗಬೇಕು ಮತ್ತು ಸ್ವಂತ ಕಟ್ಟಡಗಳು ಇರಬೇಕು ಅನ್ನೋದು. ಯಾಕಂದ್ರೆ ಬಹಳ ಹಳೇ ಒಂದು ಕಚೇರಿಯಲ್ಲಿ ಅವರು ಆಡಳಿತವನ್ನು ಬಾಡಿಗೆ ವ್ಯವಸ್ಥೆಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಅದು ಸ್ವಂತ ಜಾಗ ಇರೋದ್ರಿಂದ ಸ್ವಂತ ಜಾಗದಲ್ಲೇ ಅವರು ಮಳಿಗೆಗಳು ಕಚೇರಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಿದ್ದೇವೆ. ಇದಕ್ಕೆ ಅನುದಾನವನ್ನು ತಂದು ಶೀಘ್ರದಲ್ಲೇ ಈ ಕಾಮಗಾರಿಯನ್ನು ಪೂರ್ಣಗೊಳಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು.